ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರಜ್ಞರು ಆಗಿರತಕ್ಕಂತಹ ಶರಣಶಾಸ್ತ್ರಿ ಮಾಡ್ತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ನಿಮಗೆ ಧನಿಷ್ಠಾ ನಕ್ಷತ್ರ, ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಶರಣ ಫಲ ಹಾಗೂ ಜೀವನದಲ್ಲಿ ಬರ್ಬೋದಂತಹ ಕೆಲವೊಂದಿಷ್ಟು ಕಂಟಕ ವಿಪತ್ತುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಶತತಾರ ನಕ್ಷತ್ರ ಅಂದ್ರೆ ಶತಭಿಷಾ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣಸ್ವಭಾವ, ಜನನ ಫಲ, ಚರಣ ಫಲ ಹಾಗೂ ಕಂಟಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಮ್ಮೊಡನೆ ಹಂಚಿಕೊಂಡಿದ್ದೇನೆ. ಯಾರ್ಯಾರು ಶತಭಿಷಾ ನಕ್ಷತ್ರ, ಶತಶಾರ ನಕ್ಷತ್ರ, ಶತಭಿಷ ಶತತಾರ ನಕ್ಷತ್ರ ಯಾರು ಒಳಗೊಂಡಿದ್ದೀರಿ ಅವರೆಲ್ಲರೂ ಕೂಡ ಏನು ಕೇಳಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಕ್ಕಂಥದ್ದು. ಈ ಶತಭಿಷಾ ನಕ್ಷತ್ರದಲ್ಲಿ ಅಂದ್ರೆ ಶತತಾರ ನಕ್ಷತ್ರ ನೋಡ್ಕೊಳ್ಳಿ, ಶತಭಿಷ ಶತತಾರ ಎರಡು ಒಂದೇ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಒಂದು ಶತಭಿಷಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಜನನ ಫಲ ಹ್ಯಾಂಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಏನ್ ಕೇಳಿದ್ರೆ ಶಾರೀರಿಕವಾಗಿ ಕೋಲ್ಡ್ ವೆದರ್ ಅಂತ ಏನ್ ಕರಿತೀವಿ, ತಂಪು ಶರೀರ ಹೊಂದಿರ್ತಾರೆ. ಯಾವಾಗಲೂ ಕೂಡ ಶರೀರದಲ್ಲಿ ತಂಪು ಆವೃತ್ತಿ ಅಂತಕ್ಕಂಥ ಕೋಲ್ಡ್ ಅಂತ ಹೇಳಿ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಸಹಿತ ಏನ್ ಮಾಡ್ತಕ್ಕ ಕೇಳಿದ್ರೆ ವ್ಯಕ್ತಿಗಳು ಕೋಲ್ಡ್ ಶರೀರ ಹೇಳ್ತಾರೆ, ತಂಪಾಗಿರ್ತಕ್ಕಂಥ ಶೀತ, ಕೆಮ್ಮು, ನೆಗಡಿ ಯಾವಾಗಲೂ ಇರ್ತಕ್ಕಂಥದ್ದು, ಕೈಯಲ್ಲಿ ಯಾವಾಗಲೂ ಕೂಡ ಬೆವರು ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಶಾರೀರಿಕವಾಗಿ ತುಂಬ ಒಂದು ಕೋಲ್ಡ್ ಪರಿಸ್ಥಿತಿ, ತಂಪನೇ ಒಂದು ದೇಹ ಸ್ಥಿತಿಯಿಂದ ಏನಾಗುತ್ತೆ ಕೇಳಿದ್ರೆ ವ್ಯಕ್ತಿಗಳಿಗೆ ಶಾರೀರಿಕವಾಗಿ ದುರ್ಬಲ ಆಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ತಮ್ಮ ಒಂದು ಜೀವನದಲ್ಲಿ ಸಾಹಸ ಪ್ರವೃತ್ತಿ ಅಂತಕ್ಕಂಥ ಸಾಹಸ ಗುಣಗಳನ್ನು ಕೂಡ ಬೆಳೆಸ್ಕೊಂಡಿರ್ತಾರೆ. ನೋಡಿ, ಇಂತಹ ಒಂದು ಶಾರೀರಿಕವಾಗಿರತಕ್ಕಂಥ ಆ ತಂಪಿನ ಸ್ವಭಾವ ಇದ್ರೂ ಕೂಡ ಸಾಹಸ ಪ್ರವೃತ್ತಿಗಳಲ್ಲಿ ಏನಾಗುತ್ತೆ ಕೇಳಿದ್ರೆ ಆಸಕ್ತಿಯನ್ನು ಹೊಂದಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ದಾನಶೂರ ಕರ್ಣರು ಕೂಡ ಆಗಿರ್ತಾರೆ. ದಾನವನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು, ದಾನಶೂರ ಕರ್ಣರಾಗಿರ್ತಕ್ಕಂಥದ್ದು. ಬಡವರನ್ನ ಕಂಡ್ರೆ, ನಿರ್ಗತಿಕರನ್ನ ಕಂಡ್ರೆ ಏನಾಗುತ್ತೆ ಕೇಳಿದ್ರೆ ದಾನ ಮಾಡಬೇಕು ಅಂತ ಅನಿಸುತ್ತೆ ಈ ವ್ಯಕ್ತಿಗಳಿಗೆ. ಇದಾದಾಗಲೂ ಕೂಡ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಹೃದಯವಂತಿಕೆ ಕಠಿಣವಾಗಿರುತ್ತೆ. ಕಠಿಣ ಹೃದಯವನ್ನ ಹೊಂದಿರತಕ್ಕಂಥವ್ರು, ವೀಕ್ ಇರಲ್ಲ ಅವ್ರು. ಹೃದಯವಂತಿಕೆ ಹೆಂಗಿರುತ್ತೆ ಕೇಳಿದ್ರೆ ತುಂಬಾ ಗಟ್ಟಿ ಹೃದಯವಂತಿಕೆ, ಸೂಕ್ಷ್ಮ ಇರಲ್ಲ, ಮೃದು ಸ್ವಭಾವ ಇರಲ್ಲ, ಕಲ್ಲು ಮನಸ್ಸು ಅಂತ ಹೇಳಿ ಕರಿತೀರಿ ನೋಡಿ ನೀವು. ಅಂತಹ ಕಠಿಣವಾಗಿರತಕ್ಕಂಥ ಹೃದಯವಂತಿಕೆ ಹೊಂದಿರತಕ್ಕಂಥ ಹೊಂದ್ ಹೊಂದಿರತಕ್ಕಂಥವ್ರು ಆಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ವಿಶೇಷವಾಗಿ ಶತ್ರುಗಳಿಂದ ತೊಂದರೆಗೆ ಒಳಗಾಗ್ತಾರೆ ಅಂತ ಬರುತ್ತೆ. ಶತ್ರುಗಳಿಂದ ನಾನಾಗಲೇ ಪ್ರಥಮವಾಗಿ ಹೇಳಿದೆ ತಮಗೆ, ಶಾರೀರಿಕವಾಗಿರ್ತಕ್ಕಂಥ ಪ್ರವೃತ್ತಿ ಬಂದ್ಬಿಟ್ಟು ಶೀತ ಪ್ರವೃತ್ತಿ, ಶರೀರ ಪ್ರವೃತ್ತಿ ಯಾವಾಗಲೂ ಕೂಡ ಆ ವರ್ಷವಿಡೀನೂ ಸಹಿತ ಏನಾಗ್ತಕ್ಕಂಥದ್ದು ಕೇಳಿದ್ರೆ ಕೋಲ್ಡ್ನಿಂದ ಸಮಸ್ಯೆ ಅನುಭವಿಸ್ತಕ್ಕಂಥವ್ರು, ಅಂದರೆ ಶೀತ ಜ್ವರಗಳಿಂದ ತೊಂದರೆ ಅನುಭವಿಸ್ತಕ್ಕಂಥವ್ರು. ಜೊತೆಗೆ ಈ ವ್ಯಕ್ತಿಗಳಿಗೆ ಶತ್ರುಗಳ ಭಯ ಕೂಡ ಹೆಚ್ಚಿಗೆ ಇರತಕ್ಕಂಥದ್ದು. ಶತ್ರುಗಳಿಂದ ಯಾವಾಗಲೂ ಕೂಡ ಆಯಾಸ ಹೊಂದತಕ್ಕಂಥವ್ರು ಅಂತ ಹೇಳಿದೆ. ಆಯಾಸ ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ, ನಾನು ಆಗ್ಲೇ ಹೇಳಿದೆ ಸಾಹಸ ಪ್ರವೃತ್ತಿ ಅಂತ ಹೇಳಿದೆ. ಏನು ಕೇಳಿದ್ರೆ ಕರಾಟೆ, ಕ್ರೀಡೆ ಆ ಸಂಬಂಧಪಟ್ಟ ಹಾಗೆ, ಆ ಮತ್ತೇನು ಕೇಳಿದ್ರೆ ದೇಹವನ್ನ ದಂಡಿಸ್ತಕ್ಕಂಥ ಹಲವಾರು ರೀತಿಯಂತಹ ಕಾರ್ಯಗಳು. ಏನು ಹೇಳ್ಬೋದು, ನೀವೇನು ಹೇಳ್ತೀರಿ ಕೇಳಿದ್ರೆ ಮಿಲಿಟ್ರಿ, ಪೊಲೀಸ್ ಈ ಥರ ಹುದ್ದೆಗಳು, ಒಂದು ಸಮಾಜವನ್ನು ಕಾಪಾಡ್ತಕ್ಕಂಥ ಹುದ್ದೆಗಳು. ಜೊತೆಗೆ ಏನು ಕೇಳಿದ್ರೆ ಕ್ರೀಡೆ ವಿಚಾರ ಬಂತು, ಹ್ಮ್ ಮತ್ತೆ ಏನು ಕೇಳಿದ್ರೆ ಅದರಲ್ಲಿ ಇರ್ತಕ್ಕಂಥ ವಿಶೇಷ ಚಟುವಟಿಕೆಗಳು, ಕರಾಟೆ, ಕುಂಫು ಅಂತ ಏನು ಕರಿತೀರಿ, ಅಥವಾ ಏನು ಕೇಳಿದ್ರೆ ಮಲ್ಲ ಯುದ್ಧ ಅಂತ ಏನು ಕರಿತೀರಿ, ಈ ರೀತಿಯಾದಂಥ ಹತ್ತು ಹಲವಾರು ರೀತಿಯಂತಹ ದೈಹಿಕಕ್ಕೆ ಸಂಬಂಧಪಟ್ಟಂಥ ಶಾರೀರಿಕ ಸಂಬಂಧಪಟ್ಟಂಥ ವಿದ್ಯೆಗಳ, ಕಲೆಗಳೇನಿದೆ, ಕೌಶಲ್ಯಗಳಿದೆ, ಸಾಹಸ ಪ್ರವೃತ್ತಿಗಳೇನಿದೆ, ಈ ವಿಚಾರ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಜೊತೆಗೆ ಅದರಿಂದ ಏನಾಗ್ತಕ್ಕಂದ್ರೆ ತುಂಬ ಆಯಾಸಗೊಳ್ತಕ್ಕಂತಹ, ಶಾರೀರಿಕವಾಗಿ ದುರ್ಬಲವಾಗ್ತಕ್ಕಂತಹ ಸಾಧ್ಯತೆ, ತುಂಬ ತೊಂದರೆ ಆಗ್ತಕ್ಕ ಸಾಧ್ಯತೆ ಈ ವ್ಯಕ್ತಿಗೆ ಹೆಚ್ಚಾಗಿ ಇರತಕ್ಕಂಥ ಶತಭಿಷಾ ನಕ್ಷತ್ರದವರಿಗೆ. ಇದಿಷ್ಟು ಇವರ ಜನನ ಫಲ ಆಯಿತು. ಇನ್ನು ಶತಭಿಷಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥ ಸಂಗತಿಯನ್ನು ನೋಡೋದಾದ್ರೆ ಒಳ್ಳೆ ಪರಾಕ್ರಮಿಗಳಾಗಿರ್ತಾರೆ ಇವರು. ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಒಳ್ಳೆ ಪರಾಕ್ರಮ, ನಾನಾಗಲೇ ಧೈರ್ಯ, ಸಾಹಸ ಪ್ರವೃತ್ತಿಗಳಲ್ಲಿ ಯಾವ್ದಾದ್ರು ಕೆಲಸದ ವಿಚಾರದಲ್ಲಿ ಪರಾಕ್ರಮ ಉಳ್ತಕ್ಕಂಥವ್ರು ಹೇಳಿದ್ನಲ್ಲ, ಸೈನಿಕ ಹುದ್ದೆ, ಮಿಲಿಟರಿ ಉದ್ಯೋಗ, ಹ್ಮ್ ಏನು ಕೇಳಿದ್ರೆ ಆ ರಕ್ಷಣಾ ರಕ್ಷಣಾ ವರ್ಗ ಅಂತ ಏನ್ ಕರಿತೀವಿ, ಆ ರಕ್ಷಣಾ ವರ್ಗದಲ್ಲಿ ಹೆಚ್ಚು ಸಾಹಸ ಉಳ್ತಕ್ಕಂಥವ್ರು ಈ ವ್ಯಕ್ತಿಗಳಾಗಿರ್ತಾರೆ. ಕ್ರೀಡೆ ವಿಚಾರದಲ್ಲಿ ಹೆಚ್ಚು ಪರಾಕ್ರಮ ಉಳ್ಳತಕ್ಕಂಥವ್ರು ಇವರಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಅತ್ಯಂತ ಧನವಂತರು ಹಾಗೂ ಧರ್ಮಶೀಲರಾಗಿರ್ತಾರೆ. ಹೇಳಿ ಧನವಂತರು ಅಂದ್ರೆ ಹೆಚ್ಚು ಆಸ್ತಿ, ಹಣ, ಸಂಪತ್ತು ಅಂತಕ್ಕಂಥ ವಿಚಾರದಲ್ಲಿ ಯಾವುದು ಕಡಿಮೆ ಇರೋದಿಲ್ಲ. ಜೊತೆಗೆ ಧರ್ಮಶೀಲರು ಕೂಡ ಆಗಿರ್ತಾರೆ. ಧರ್ಮ ಧರ್ಮದಲ್ಲಿ ನಿಷ್ಠೆ, ಧರ್ಮದಲ್ಲಿ ನಂಬಿಕೆ, ಧರ್ಮದ ಒಂದು ಆಚಾರ ವಿಚಾರಗಳ ಬಗ್ಗೆ ನಂಬಿಕೆಯನ್ನ ಇಟ್ಕೊಳ್ತಕ್ಕಂಥವ್ರು, ಧರ್ಮಶೀಲರಾಗಿ ಸಮಾಜದಲ್ಲಿ ಬಾಳ್ತಕ್ಕಂಥ ವ್ಯಕ್ತಿಗಳು ಇವರಾಗ್ತಾರೆ. ಜೊತೆಗೆ ಏನು ಕೇಳಿದ್ರೆ ಪರೋಪಕಾರವನ್ನ ಮಾಡತಕ್ಕಂಥ ಮನಸ್ಥಿತಿ, ಬೇರೆಯವರಿಗೆ ಉಪಕಾರ ಮಾಡತಕ್ಕಂಥ ಮನಸ್ಥಿತಿ, ಒಳ್ಳೆಯ ಗುಣ ಸ್ವಭಾವ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು. ಹಾಗೆ ಬಂಧು ಬಾಂಧವರಲ್ಲಿ ಪ್ರೀತಿ, ಜೊತೆಗೆ ಅತಿಥಿಗಳನ್ನ ಸತ್ಕಾರ ಮಾಡ್ತಕ್ಕಂಥವ್ರು ಶೀಲವಂತರು ಕೂಡ ಆಗಿರ್ತಾರೆ. ಬಂಧು ಬಾಂಧವರಲ್ಲಿ ಅಂತಂದ್ರೆ ಬಂಧುಗಳು, ಸಂಬಂಧಿಕರು, ನೆಂಟರಿಷ್ಟರು, ಇವರುಗಳಲ್ಲಿ, ಆತ್ಮೀಯರಲ್ಲಿ, ಮಿತ್ರರಲ್ಲಿ ಏನು ಕೇಳಿದ್ರೆ ಪ್ರೀತಿಯನ್ನ ಸಂಪಾದನೆ ಮಾಡ್ತಕ್ಕಂಥವ್ರು, ಅವರ ಪ್ರೇಮವನ್ನು ಗಳಿಸ್ತಕ್ಕಂಥವ್ರು ಕೂಡ ಆಗ್ತಾರೆ, ಧರ್ಮಶೀಲರು ಆಗ್ತಾರೆ. ಜೊತೆಗೆ ಮನೆಗೆ ಬಂದಿರತಕ್ಕಂಥ ಅತಿಥಿಗಳನ್ನ, ಮನೆಗೆ ಯಾರೇ ಬರಲಿ ಅತಿಥಿಗಳು, ಅವ್ರನ್ನ ಸತ್ಕಾರ ಮಾಡ್ತಕ್ಕಂಥದ್ದು, ಪೂಜ್ಯನೀಯವಾಗಿ ಗೌರವಯುತವಾಗಿ ನಡೆಸ್ಕೊಳ್ತಕ್ಕಂಥದ್ದು, ಅತಿಥಿ ಸತ್ಕಾರವನ್ನ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜನೀಯ ಭಾವದಿಂದ ಮಾಡ್ತಕ್ಕಂಥದ್ದು ಈ ವ್ಯಕ್ತಿಗಳ ಗುಣ ಸ್ವಭಾವ ಆಗಿರುತ್ತೆ. ಇನ್ನು ಒಂದು ಚಾರಿತ್ರ್ಯ ವಿಚಾರಕ್ಕೆ ಬಂದ್ರೆ, ಚಾರಿತ್ರ್ಯ ದೈಹಿಕ ಚಾರಿತ್ರ್ಯ, ಮಾನಸಿಕ ಚಾರಿತ್ರ್ಯವನ್ನ ಅತ್ಯಂತ ಶೀಲಯುತರಾಗಿ ಇಟ್ಕೊಳ್ತಕ್ಕಂಥದ್ದು, ದೈಹಿಕವಾಗಿರ್ತಕ್ಕಂಥ ಚಾರಿತ್ರ್ಯವನ್ನ ಶುದ್ಧಿಯಾಗಿ ಇಟ್ಕೊಳ್ತಕ್ಕಂಥದ್ದು. ಹ್ಮ್ ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ಧರ್ಮಶೀಲರಾಗಿರ್ತಕ್ಕಂಥದ್ದು, ಧರ್ಮದ ಬಗ್ಗೆ ನಂಬಿಕೆ ಗೌರವವನ್ನು ಹೊಂದಿರತಕ್ಕಂಥವ್ರು ಆಗಿರ್ತಾರೆ. ಹಾಗೆ ದೇಹದ ಚಾರಿತ್ರ್ಯವನ್ನು ಕೂಡ ಚೆನ್ನಾಗಿ ಇಟ್ಕೊಳ್ತಕ್ಕಂಥವ್ರು, ಶೀಲವಂತರಾಗಿರ್ತಾರೆ ಹೇಳಿ. ಜೊತೆಗೆ ಶತಭಿಷಾ ನಕ್ಷತ್ರ ಎರಡನೇ ಚರಣ ಅಂದ್ರೆ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಇವರು ಸ್ವಲ್ಪ ಕಷ್ಟ. ಹ್ಮ್ ಏನಪ್ಪಾ ಅಂದ್ರೆ ದುಃಖದಲ್ಲಿ ಜೀವವನ್ನ ಕಳೀತಾರೆ. ಎರಡನೇ ಚರಣ ಹುಟ್ಟಿರ್ತಕ್ಕಂಥದ್ದು ತುಂಬಾ ದುಃಖಗಳನ್ನ ಅನುಭವಿಸ್ತಕ್ಕಂಥದ್ದು, ಸಂಕಟಗಳನ್ನ, ನೋವುಗಳನ್ನ ಅನುಭವಿಸ್ತಕ್ಕಂಥದ್ದು, ಆ ನಿಷ್ಠುರವಾಗಿರ್ತಕ್ಕಂಥ ಮಾತು, ನಿಷ್ಠುರವಾಗಿರ್ತಕ್ಕಂಥ ಒಂದಿಷ್ಟು ಸಮಸ್ಯೆಗಳಿಂದ ಏನಾಗುತ್ತೆ ಕೇಳಿದ್ರೆ ಯಾವಾಗಲೂ ದುಃಖವನ್ನ ಅನುಭವಿಸ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ಪ್ರಾಪ್ತವಾಗುತ್ತೆ. ಜೊತೆಗೆ ತುಂಬಾ ಭಯದ ಸ್ವಭಾವ ಕೂಡ ಇರುತ್ತೆ. ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥಗಳಿಗೆ ಭಯ ಅಂತಕ್ಕಂಥದ್ದು ಕಾಡ್ತಾ ಇರುತ್ತೆ ಯಾವಾಗಲೂ. ನೋಡಿ, ಜನನಫಲ ಚ ಪ್ರಥಮ ಚರಣದಲ್ಲಿ ವಿಶೇಷ ಧೈರ್ಯವಂತರಾಗಿರ್ತಾರೆ. ಅದೇ ಎರಡನೇ ಚರಣದಲ್ಲಿ ಜನನವಾದ್ರೆ ಏನಾಗುತ್ತೆ ಕೇಳಿದ್ರೆ ತುಂಬಾ ದುಃಖವನ್ನ ಅನುಭವಿಸ್ತಕ್ಕಂಥವ್ರು, ಯಾವಾಗ್ಲೂ ಕೂಡ ಭಯ ಭಯ ಭಯ, ತನಗೆ ಹೆದರಿಕೆ ಆಗುತ್ತೆ ಹೆದರಿಕೆ ಆಗುತ್ತೆ ಅಂತಕ್ಕಂಥ ಒಂದು ಭಾವನೆ. ಜೊತೆಗೆ ಏನು ಕೇಳಿದ್ರೆ ತುಂಬಾ ಏನು ಕೇಳಿದ್ರೆ ಪಾಪ ಕೃತ್ಯಗಳನ್ನ ಮಾಡಿ ಮನಸ್ಸಿಗೆ ನೋವು ಮಾಡ್ ನೋವು ಮಾಡ್ಕೊಳ್ತಕ್ಕಂಥದ್ದು, ಗೊತ್ತೋ ಗೊತ್ತಿಲ್ಲದೇನೆ ಕೆಲವು ಕೆಟ್ಟ ಕೆಲಸಗಳನ್ನ ಮಾಡಿ ಮನಸ್ಸಿಗೆ ನೋವು ಮಾಡ್ಕೊಳ್ತಕ್ಕಂಥ ಸ್ವಭಾವ. ಹಾಗೂ ಏನು ಕೇಳಿದ್ರೆ ಜೊತೆಗೆ ವಿಪರೀತವಾಗಿರ್ತಕ್ಕಂಥ ಕೋಪ, ಮೂಗಿನ ತುದಿಗೆ ಕೋಪ ಇರ್ತಕ್ಕಂಥದ್ದು, ಅದರಿಂದ ಕೂಡ ನಿಷ್ಠುರಾಗ್ತಾರೆ, ದುಃಖ ಅನುಭವಿಸ್ತಾರೆ. ಹಾಗೆ ಮೂರನೇ ಸಲ ಹುಟ್ಟಿರ್ತಕ್ಕಂಥ ಎರಡನೇ ಸಲ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ಬಂಧು ಬಾಂಧವರಲ್ಲಿ ವಿರೋಧ ಕಟ್ಕೊಳ್ತಕ್ಕಂಥ ಸಾಧ್ಯತೆ, ಸಂಬಂಧಿಕರಲ್ಲಿ ಬಂಧುಗಳಲ್ಲಿ ವಿರೋಧ ಕಟ್ಕೊಳ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಮೂರ್ಖ ಸ್ವಭಾವ, ತಮಗೆ ತಾವೇ ಏನು ಕೇಳಿದ್ರೆ ತೊಂದರೆಗೆ ಒಳಗಾಗ್ತಕ್ಕಂಥದ್ದು. ಮೂರ್ಖತನ ಅಂತ ಹೇಳ್ತಾರೆ, ತಾನು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಕ್ಕಂಥ, ತಾನು ಮಾಡಿರೋ ಕೆಲಸ ಅಷ್ಟು ಸರಿಯಾಗಿದೆ ಅಂತಕ್ಕಂಥ ಭಾವನೆ ಹೊಂದಿರ್ತಾರೆ. ಬಟ್ ಮೂರ್ಖತನಕ್ಕೆ ಒಳಗಾಗಿರ್ತಾರೆ. ತಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಯಾವುದು ಸರಿ ಇರೋದಿಲ್ಲ, ಅದರಿಂದ ಮೋಸ ಹೋಗ್ತಕ್ಕಂಥದ್ದು, ಮೂರ್ಖರಾಗ್ತಕ್ಕಂಥದ್ದು, ಎಲ್ಲವನ್ನ ಕಳೆದುಕೊಳ್ತಕ್ಕಂಥ ಸಾಧ್ಯತೆ ಇವರಲ್ಲಿ ಇರುತ್ತೆ. ಇನ್ನು ಶತಭಿಷಾ ನಕ್ಷತ್ರ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡೋದಾದ್ರೆ ಇವ್ರು ಏನಪ್ಪಾ ಅಂತ ಕೇಳಿದ್ರೆ ಶಾರೀರಿಕವಾಗಿ ತುಂಬಾ ಕಷ್ಟ ಈ ವ್ಯಕ್ತಿಗಳಿಗೆ, ರೋಗಗ್ರಸ್ತರಾಗ್ತಕ್ಕಂಥವ್ರು. ಬೇರೆ ಬೇರೆ ರೀತಿಯಲ್ಲಿ ಕಾಯಿಲೆಗಳು ಯಾವಾಗಲೂ ಕೂಡ ಇವರನ್ನ ಅಟ್ಯಾಕ್ ಮಾಡ್ತಾ ಇರುತ್ತೆ. ಶಾರೀರಿಕವಾಗಿ ಏನಾಗುತ್ತೆ ಕೇಳಿದ್ರೆ ಬೇರೆ ಬೇರೆ ರೋಗಗಳು, ಕಾಯಿಲೆಗಳು ಏನಾಗುತ್ತೆ ಕೇಳಿದ್ರೆ ಇವರ ಶರೀರವನ್ನ ಹಿಂಡಿ ಹಿಪ್ಪೆ ಮಾಡ್ತಕ್ಕಂಥದ್ದು. ಯಾವಾಗ ನೋಡಿದ್ರು ಕಾಯಿಲೆ ಕಾಯಿಲೆ ಕಾಯಿಲೆ, ಯಾವಾಗ ನೋಡಿದ್ರು ಹಾಸ್ಪಿಟ್ಲು ಹಾಸ್ಪಿಟ್ಲು, ಹಾ ಏನಾರು ಒಂದು ಸಮಸ್ಯೆ, ಯಾವಾಗಲೂ ಒಂದು ಸಮಸ್ಯೆ ಬರ್ತಾ ಇರತಕ್ಕಂಥದ್ದು. ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ಸಮಸ್ಯೆಗಳು ಬರ್ತಾ ಇರತಕ್ಕಂಥ ಆಗಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಪಾಪಕಾರ್ಯದಲ್ಲಿ ಮನಸ್ಸು ಉಳ್ತಕ್ಕಂಥವ್ರು, ಕೆಟ್ಟ ಕೆಲಸದಲ್ಲಿ ಮನಸ್ಸು ಜಾಸ್ತಿ, ಒಳ್ಳೆಯ ಕೆಲಸದಲ್ಲಿ ಮನಸ್ಸು ಸ್ವಲ್ಪ ಕಡಿಮೆ. ಮೂರನೇ ಚಲ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಸಿಗೆ ಸ್ವಲ್ಪ ಕೆಟ್ಟದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಇರುತ್ತೆ, ಒಳ್ಳೆದ್ರ ಬಗ್ಗೆ ಆಸಕ್ತಿ ಕಡಿಮೆ. ಪಾಪ ಕಾರ್ಯ ಕೆಲಸಗಳಲ್ಲಿ ಕೆಟ್ಟ ಕೆಲಸಗಳು ತಮ್ಮನ್ನು ತಾವು ತೊಡಗಿಸೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಬೇರೆಯವರ ಹಣಕಾಸು, ಸಂಪತ್ತು, ಧನ, ವಸ್ತುಗಳ ಬಗ್ಗೆ ಆಸಕ್ತಿ ಬೇರೆ. ತಮ್ಮಲ್ಲಿ ಎಲ್ಲ ವಸ್ತುಗಳಿದ್ರು ಸಹಿತ ಬೇರೆಯವರ ಧನ ಸಂಪತ್ತು, ಆಸ್ತಿ, ಹಣಕಾಸು ನೋಡಿದ್ರೆ ಸ್ವಲ್ಪ ತನಗೆ ಬೇಕು ಅಂತಕ್ಕಂಥ ದುರಾಸೆ, ಅನ್ಯರ ಸಂಪತ್ತನ್ನು ಕಂಡ್ರೆ ಆಸೆ ಪಡ್ತಕ್ಕಂಥ ಮನಸ್ಥಿತಿ ಇವರಿಗೆ ಇರ್ತಕ್ಕಂಥದ್ದು. ಹಾಗೂ ಏನ್ ಮಾಡ್ತಾರೆ ಕೇಳಿದ್ರೆ ಬೇರೆಯವರ ಹಣವನ್ನ ಕಳ್ಳತನ ಮಾಡ್ತಕ್ಕಂಥ ಮನಸ್ಥಿತಿ ಕೂಡ ಇರ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಹಾಗೂ ಏನು ಕೇಳಿದ್ರೆ ದ್ರವ್ಯಹೀನರಾಗ್ತಕ್ಕಂಥದ್ದು. ದ್ರವ್ಯಹೀನರು ಅಂತಂದ್ರೆ ತಮ್ಮಲ್ಲಿರ್ತಕ್ಕಂಥ ಹಣಕಾಸನ್ನ ಕಳೆದುಕೊಳ್ತಕ್ಕಂಥ ಸಾಧ್ಯತೆ. ಹಾಗೂ ವಂಚಕ ಗುಣದವರು ಕೂಡ ಆಗಿರ್ತಾರೆ ಅಂತ ಹೇಳಿ ವಂಚನೆ ಮಾಡ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥ ಗುಣ ಸ್ವಭಾವ ಕೂಡ ಹೆಚ್ಚಾಗಿ ಈ ವ್ಯಕ್ತಿಗಳಲ್ಲಿ ಕಂಡು ಬರ್ತಕ್ಕಂಥದ್ದು ಅಂತೇಳಿ.
ಇದಿಷ್ಟು ಏನು ಕೇಳಿದ್ರೆ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಆಯ್ತು. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಶತಭಿಷಾ ನಕ್ಷತ್ರದ ಫಲಾನುಫಲ ನೋಡೋದಾದ್ರೆ ಈ ವ್ಯಕ್ತಿಗಳು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ, ಅಂದ್ರೆ ಬೇರೆ ತರ ಮನಸ್ಥಿತಿ. ನೋಡಿ, ಇವರು ವಿದ್ವಾಂಸರಾಗತಕ್ಕಂಥ ಸಾಧ್ಯತೆ, ವಿದ್ವತ್ ಅಂತಕ್ಕಂಥ ಸಂಪಾದನೆ ಮಾಡ್ತಾರೆ. ಯಾವ್ದಾದ್ರು ಒಂದು ವಿಚಾರದಲ್ಲಿ ವಿದ್ವತ್ತನ್ನ ಪಡ್ಕೊಳ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸಮಾಧಾನ ಮನಸ್ಥಿತಿ, ಎಲ್ಲದನ್ನು ಕೂಡ ತಾಳ್ಮೆಯಿಂದ ಕೇಳ್ತಕ್ಕಂಥದ್ದು, ತಾಳ್ಮೆಯಿಂದ ನೋಡ್ತಕ್ಕಂಥ, ತಾಳ್ಮೆಯಿಂದ ಮಾಡ್ತಕ್ಕಂಥ ಸಮಾಧಾನವಾದಂಥ ಮನಸ್ಥಿತಿ. ಸಮಾಧಾನ ಆಲೋಚನೆ ಮಾಡ್ತಾರೆ ಕೆಲವು ವಿಚಾರಗಳನ್ನ, ಸಡನ್ ನಿರ್ಧಾರ ತೆಗೆದುಕೊಳ್ಳಿ ಹೋಗೋದಿಲ್ಲ ಅಂತ ಮನಸ್ಥಿತಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಸದಾಕಾಲವಾಗಿ ಒಳ್ಳೆ ಕೆಲಸದಲ್ಲಿ ಆಸಕ್ತಿ ಹೊಂದಿರ್ತಾರೆ. ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾರೆ. ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ವ್ಯತಿರಿಕ್ತವಾಗಿದ್ದರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಫುಲ್ ಡಿಫ್ರೆಂಟ್. ಅವರು ಒಳ್ಳೆಯ ವಿಚಾರ, ಒಳ್ಳೆಯ ಆಚರಣೆ, ಧರ್ಮಶೀಲತೆ, ಧರ್ಮ ನಡತೆ, ವಿದ್ವಾಂಸರಾಗ್ತಕ್ಕಂಥದ್ದು, ಈ ರೀತಿ ಮನೋಭಾವನೆ, ಒಳ್ಳೆಯ ಕೆಲಸಗಳಲ್ಲಿ ಯಾವಾಗಲೂ ಆಸಕ್ತಿ ಇರುತ್ತೆ ವ್ಯಕ್ತಿಗಳಿಗೆ. ಜೊತೆಗೆ ಎಲ್ಲರ ಪ್ರೀತಿಗೂ ಕೂಡ ಪಾತ್ರ ಆಗ್ತಾರೆ, ಬಹುಜನ ಪ್ರಿಯರಾಗ್ತಾರೆ, ಎಲ್ಲರೂ ಇವರನ್ನು ಪ್ರೀತಿ ಮಾಡ್ತಾರೆ. ಸಮಾಜದಲ್ಲಿ ಒಳ್ಳೆ ಒಂದು ಪ್ರೀತಿಯನ್ನ, ಹೆಸರನ್ನ ಗಳಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಂಧು ಬಾಂಧವರಲ್ಲಿ, ಸ್ನೇಹಿತರಲ್ಲಿ, ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಅಂತ ಮನಸ್ಥಿತಿ ಈ ವ್ಯಕ್ತಿಗಳು ಇರ್ತಕ್ಕಂಥದ್ದು. ಹಾಗೆ ಏನು ಕೇಳಿದ್ರೆ ರಾಜಾಶ್ರಯ, ಈಗ ಈಗಿನ ಕಾಲದಲ್ಲಿ ರಾಜಾಶ್ರಯ ಇಲ್ಲ ಬಿಡಿ, ಅದು ಸರ್ಕಾರಗಳಿಂದ ಹುದ್ದೆ, ಸರ್ಕಾರಗಳಿಂದ ಏನು ಕೇಳಿದ್ರೆ ಒಳ್ಳೆ ಒಂದು ಆಶ್ರಯ ದೊರಕತಕ್ಕಂಥದ್ದು, ಒಳ್ಳೆ ಮನ್ನಣೆ ಸಿಗ್ತಕ್ಕಂಥದ್ದು, ಒಳ್ಳೆ ಉದ್ಯೋಗ ಭಾಗ್ಯ ಪ್ರಾಪ್ತವಾಗ್ತಕ್ಕಂಥದ್ದು, ಸಮಾಜದ ಗಣ್ಯ ವ್ಯಕ್ತಿಗಳ ಜೊತೆಗೆ ಆ ಏನು ಕೇಳಿದ್ರೆ ತಮ್ಮ ಒಂದು ಸಹವಾಸವನ್ನ ಜೊತೆಗೆ ಇರ್ತಕ್ಕಂಥದ್ದು, ಜೊತೆಗೆ ಕೆಲಸ ಮಾಡ್ತಕ್ಕಂಥ ಯೋಗ ಕೂಡ ಇವ್ರಿಗಿರುತ್ತೆ. ಅದರಿಂದ ಮನ್ನಣೆ ಕೂಡ ಸಿಗುತ್ತೆ. ಅದರಿಂದ ಒಳ್ಳೆಯ ಒಂದು ಸಮಾಜದಲ್ಲಿ ಗೌರವ ಕೂಡ ಪ್ರಾಪ್ತವಾಗ್ತಕ್ಕಂಥದ್ದು, ಎತ್ತರ ಸ್ಥಾನಕ್ಕೆ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೂ ಏನು ಕೇಳಿದ್ರೆ ಭಗವಂತನ ಬಗ್ಗೆ, ಗುರು ಹಿರಿಯರ ಬಗ್ಗೆ ಹೆಚ್ಚು ವಿಶ್ವಾಸವನ್ನು ಹೊಂದಿರ್ತಾರೆ. ಭಗವಂತನ ಬಗ್ಗೆ ಏನ್ ಕೇಳಿದ್ರೆ ಶ್ರದ್ಧೆ, ಭಕ್ತಿ, ದಯೆ ಅಂತಕ್ಕಂಥ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗೂ ಗುರು ಹಿರಿಯರಲ್ಲಿ ಬ್ರಾಹ್ಮಣ, ಜಂಗಮ ಗುರುಗಳಲ್ಲಿ ಏನು ಕೇಳಿದ್ರೆ ಗೌರವ ಇರ್ತಕ್ಕಂಥದ್ದು, ಗೌರವದಿಂದ ನಡೆದುಕೊಳ್ತಕ್ಕಂಥದ್ದು, ಅವರಿಗೆ ವಿಶೇಷವಾಗಿರ್ತಕ್ಕ ಸೇವೆ ಮಾಡ್ತಕ್ಕಂಥ ಗುಣ ಇವರಲ್ಲಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಎಲ್ಲರೂ ಕೂಡ ಎಲ್ಲರಲ್ಲೂ ಕೂಡ ವಿಶ್ವಾಸವನ್ನು ಗಳಿಸ್ಕೊಳ್ತಾರೆ. ನಾಲ್ಕನೇ ಕ್ಷಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲರ ವಿಶ್ವಾಸವನ್ನ ಗಳಿಸ್ಕೊಳ್ತಕ್ಕಂಥದ್ದು, ಜೊತೆಗೆ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದುಕ್ತಕ್ಕಂಥ ಸಾಧ್ಯತೆ ಇರತಕ್ಕಂಥ. ಇದಿಷ್ಟು ಶತಭಿಷಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ ಹಾಗೂ ಸ್ವಭಾವ ಜೀವನದಲ್ಲಿ ಇದೆಲ್ಲವೂ ಕೂಡ ಅವ್ರಿಗೆ ಪ್ರಾಪ್ತವಾಗತ್ತೆ. ಅವರು ಇರತಕ್ಕಂತಹ ಒಂದು ಮನಸ್ಥಿತಿ ಆಧಾರದ ಮೇಲೆ ಇದೆಲ್ಲವೂ ಕೂಡ ಪ್ರಾಪ್ತವಾಗ್ತಕ್ಕಂಥದ್ದು ಹಾಗೂ ಚರಣಗಳ ಮೇಲೆ ಏನಾಗ್ತಕ್ಕಂಥದ್ದು ಸಿಗ್ತಕ್ಕಂಥದ್ದು. ಇನ್ನು ಶತಭಿಷಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತ ಕಾಲಾವಧಿಯಲ್ಲಿ ಬರುವಂಥ ಒಂದಿಷ್ಟು ವಿಪತ್ತುಗಳು, ಸಮಸ್ಯೆಗಳು, ಸಂಕಟಗಳು ಅಥವಾ ಕಂಟಕಗಳು ಯಾವುದು ಅಂತಕ್ಕಂಥ ವಿಚಾರವನ್ನ ಏನ್ ಹೇಳ್ತಾರಪ್ಪ, ಕಂಟಕ ಏನು ಬರ್ಬೋದು ಇವರಿಗೆ ಏನ್ ನೋಡೋದಾದ್ರೆ, ಹುಟ್ಟಿರ್ತಕ್ಕಂಥ ಒಂದು ಮೂರು ವರ್ಷಗಳಲ್ಲಿ ಏನಾಗುತ್ತೆ, ಜನಿಸಿದಿರ್ತಕ್ಕಂಥ ಮೂರು ವರ್ಷಗಳಲ್ಲಿ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ವಿಪರೀತವಾಗಿರ್ತಕ್ಕಂಥ ಜ್ವರ ಬಾಧೆ ಬರುತ್ತೆ. ಹಾಗೂ ಐದು ವರ್ಷದಲ್ಲಿ ವಿಪರೀತವಾಗಿರ್ತಕ್ಕಂಥ ಗಾಯಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಆ ಗಾಯದಿಂದ ನರಳಾಡ್ತಕ್ಕಂಥದ್ದು, ಸಂಕಟಗಳನ್ನ ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಹಾಗೂ ಪೆಟ್ಟು ಬೀಳ್ತಕ್ಕಂಥದ್ದು, ಪದೇ ಪದೇ ಏಟು ಬೀಳುತ್ತೆ ವ್ಯಕ್ತಿಗಳಿಗೆ. ಅದು ಬೀಳೋದ್ರಿಂದ ಆಗಿರ್ಬೋದು ಅಥವಾ ಬೇರೆಯವರಿಂದ ಬೇರೆಯವರಿಂದ ಆಗಿರ್ಬೋದು, ಏಟುಗಳು ಬೀಳ್ತಕ್ಕಂಥ ಜೀವನದಲ್ಲಿ. ಹಾಗೂ ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಹುಣ್ಣುಗಳಾಗ್ತಕ್ಕಂಥದ್ದು, ಚರ್ಮ ಕಾಯಿಲೆಗಳು ಬರ್ತಕ್ಕಂಥದ್ದು ಇರುತ್ತೆ. ಒಂದು ಹತ್ತು ವರ್ಷದ ಒಳಗಡೆ ಏನಾಗುತ್ತೆ ಕೇಳಿದ್ರೆ ಬಾಲಗ್ರಹ ಪೀಡೆ ಅಂತಂದು ಉಂಟಾಗುತ್ತೆ. ಇದರಿಂದ ಶಾರೀರಿಕವಾಗಿ ತುಂಬಾ ದುರ್ಬಲವಾಗ್ತಾರೆ. ವಿಷಮಶೀತ ಜ್ವರಗಳು ಕೂಡ ಕಾಡುತ್ತೆ ವ್ಯಕ್ತಿಗಳನ್ನ. ಒಂದು ಹದಿನಾರು ವರ್ಷ ಆದ ಮೇಲೆ ಹದಿನಾರನೇ ವರ್ಷಕ್ಕೆ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಜಲಗಂಡಾಂತರಗಳು ಬರುತ್ತೆ, ನೀರಿನ ಸಮಸ್ಯೆ ಬರ್ತಕ್ಕಂಥದ್ದು. ಇಪ್ಪತ್ನಾಲ್ಕು ವರ್ಷ ಆದ ಮೇಲೆ ಏನು ಕೇಳಿದ್ರೆ ಇಪ್ಪತ್ನಾಲ್ಕು ವರ್ಷ ಆದ್ಮೇಲೆ ಈ ವ್ಯಕ್ತಿ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದ್ರೆ ವಿಷ ಪ್ರಯೋಗ ಮಾಡ್ತಕ್ಕಂಥ ಸಾಧ್ಯ ಇರುತ್ತೆ. ಊಟದ ವಿಚಾರದಲ್ಲಾಗಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಶಾರೀರಿಕವಾಗಿ ಏನಾಗುತ್ತೆ, ದೈಹಿಕವಾಗಿ ವಿಷ ಪ್ರಯೋಗ ಆಗ್ತಕ್ಕಂಥದ್ದು, ವಿಷವನ್ನು ಹಾಕ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ವಿಷವನ್ನು ಅಂದ್ರೆ ಬೇರೆಯವ್ರು ಹಾಕ್ತಾರೆ ಅಂತಲ್ಲ, ತಾವು ಊಟ ಮಾಡಿದ ಪದಾರ್ಥದಲ್ಲಿ ಹೊರಗಡೆ ಪದಗಳನ್ನು ಹೊರಗಡೆ ಒಂದು ಆಹಾರವನ್ನು ಹೆಚ್ಚಿಗೆ ಸೇವನೆ ಮಾಡಿದ್ರೆ ವಿಷವಾಗೋ ಸಾಧ್ಯ ಇರುತ್ತೆ. ಅದರಿಂದ ವಿಷ ಉಂಟಾಗ್ತಕ್ಕಂಥ, ಶರೀರಕ್ಕೆ ಹಾನಿ ಆಗ್ತಕ್ಕಂಥ ತೊಂದರೆ ಇರುತ್ತೆ. ಅದರಿಂದ ಕೂಡ ಏನಾಗ್ತಕ್ಕಂಥ ತೊಂದರೆ ಆಗ್ತಕ್ಕಂಥದ್ದು. ಇಲ್ಲ ಅಂತಂದ್ರೆ ವಿಷಜಂತುಗಳು ಕಚ್ಚುವಿಕೆ, ಕಚ್ಚುವಿಕೆ ಅಂದ್ರೆ ಹಾವುಗಳು, ಸರೀಸೃಪಗಳು, ಚೇಳುಗಳು ಕಚ್ಚತಕ್ಕಂಥದ್ದು, ತೊಂದರೆ ಮಾಡ್ತಕ್ಕಂಥದ್ದು. ಅದರಿಂದ ಕೂಡ ಪ್ರಾಣಭಯ ಇರ್ತಕ್ಕಂಥದ್ದು, ಅಪಮೃತ ಖಂಡಗಳು ಬರ್ತಕ್ಕಂಥದ್ದು. ಹಾಗೆ ಒಂದು ನಲವತ್ತು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ದುಷ್ಟ ಜನರಿಂದ ತೊಂದರೆ ಆಗ್ತಕ್ಕಂಥದ್ದು. ಕೆಟ್ಟವರಿಂದ, ದುಷ್ಟ ಜನರು ಅಂತಂದ್ರೆ ಕೆಟ್ಟ ಜನರಿಂದ ಏನೋ ತೊಂದರೆ ಆಗ್ತಕ್ಕಂಥದ್ದು. ಇವ್ರ ಕಂಡ್ರೆ ಹಸುವೆ, ಆ ಮತ್ತೇನು ಕೇಳಿದ್ರೆ ತಾತ್ಸಾರ ಮಾಡ್ತಕ್ಕಂಥದ್ದು, ಇವ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದು, ಅಥವಾ ಅವರಿಗೆ ಕೆಟ್ಟದ್ದು ಮಾಡ್ತಕ್ಕ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ಒಂದು ಐವತ್ತು ವರ್ಷ ಕಳೆದ ಮೇಲೆ ಏನು ಕೇಳಿದ್ರೆ ಇವರಿಗೆ ಮರಣಕ್ಕೆ ಸಮಾನವಾದಂತ ಒಂದು ಕಷ್ಟ ಬರುತ್ತೆ. ಒಂದು ಐವತ್ತು ವರ್ಷ ಕಳೆದ ಮೇಲೆ ಮರಣಕ್ಕೆ ಸಮಾನವಾದ ಕಷ್ಟ ಅಂತಂದ್ರೆ ತುಂಬಾ ತೊಂದರೆ ಉಂಟಾಗತ್ತೆ ಇವರಿಗೆ. ತಾನೇನು ಬದುಕಬಾರ್ದು ಅಂತಕ್ಕಂಥ ಮನಸ್ಥಿತಿ ಉಂಟಾಗುತ್ತೆ. ತಾನಿನ್ನು ಹೋಗ್ಬಿಡ್ಬೇಕು, ಸತ್ತೋಗ್ಬಿಡ್ಬೇಕು ಅಂತಕ್ಕಂಥ ಆ ಮರಣಕ್ಕೆ ಸಮಾನವಾಗಿರ್ತಕ್ಕಂಥ ಒಂದು ಕಷ್ಟ ಬರ್ತಕ್ಕಂಥದ್ದು ಬೇರೆ ಬೇರೆ ವಿಚಾರಗಳಲ್ಲಿ. ಜೊತೆಗೆ ಇದೆಲ್ಲ ಕಳೆದು ಒಂದು ಎಪ್ಪತ್ನಾಲ್ಕು ವರ್ಷದಲ್ಲಿ ನೋಡಿ, ಎಪ್ಪತ್ನಾಲ್ಕು ವರ್ಷದವರೆಗೂ ಸಮಸ್ಯೆ ಇದ್ದಿದ್ದೆ. ಇಲ್ಲಿವರೆಗೂ ಏನಾಗುತ್ತೆ ಕೇಳಿದ್ರೆ ಒಂದು ಅಪಮೃತ್ಯು ಕಂಠ ಕಾಣಿಸುತ್ತೆ. ಅದನ್ನು ಕಳೆದ್ರು ಅಂದ್ರೆ ಹೆಚ್ಚು ಕಡಿಮೆ ಒಂದು ಎಂಬತ್ತು ವರ್ಷಗಳ ಕಾಲ ಈ ವ್ಯಕ್ತಿಗೆ ಪರಮಾಯುಷ್ಯ ಇರ್ತಕ್ಕಂಥದ್ದು. ಆ ತೊಂದರೆಗಳು, ಸಮಸ್ಯೆಗಳು, ಬಾಧೆಗಳು, ವಯಸ್ಸಿಗೆ ಬಂದ ಮೇಲೆ ಬೇರೆ ಬೇರೆ ಸಮಸ್ಯೆಗಳು, ಜನರಿಂದ ತೊಂದರೆ, ಆ ವಿಷ ವಿಷ ಪ್ರಯೋಗ ಅಂದ್ರೆ ವಿಷವನ್ನು ಹಾಕ್ತಕ್ಕಂಥದ್ದು ಇವೆಲ್ಲ ಮುಗಿದ ಮೇಲೆ ಅಂತೂ ಇಂತೂ ಎಲ್ಲವನ್ನು ಕಳೆದು ಭಗವಂತನ ಆಶೀರ್ವಾದದಿಂದ, ಅದು ತಾವು ಮಾಡ್ತಕ್ಕಂಥ ಕೆಲಸದ ಆಧಾರದ ಮೇಲೆ, ಕರ್ಮಗಳ ಆಧಾರದ ಮೇಲೆ ಭಗವಂತನ ಆಶೀರ್ವಾದ ಇತ್ತು ಅಂದ್ರೆ ಎಂಬತ್ತು ವರ್ಷಗಳ ಕಾಲ ಪರಮಾಯುಷ್ಯ ಪ್ರಾಪ್ತವಾಗ್ತಕ್ಕಂಥದ್ದು. ಇದಿಷ್ಟು ಶತಭಿಷಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದಿಷ್ಟು ಫಲಾನುಫಲಗಳು ಮತ್ತು ಗುಣ ಸ್ವಭಾವಗಳು, ಚರಣ ಫಲಗಳಾಯಿತು. ಇನ್ನು ಮುಂದೆ ಬರ್ತಕ್ಕಂಥ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ, ಜನನಫಲ, ಚರಣಫಲಗಳ ಬಗ್ಗೆ, ಖಂಡಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ತಮ್ಮ ಮಕ್ಕಳಿಗೆ ಮನೆಯಲ್ಲಿ ಸಂಸ್ಕಾರವನ್ನು ಕೊಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಯಾಕೆ ಅಂತಂದ್ರೆ ನೀವು ಕೊಡ್ತಕ್ಕಂಥ ಸಂಸ್ಕಾರವೇ ಅವರ ಜೀವನವನ್ನ ಸುಭದ್ರವಾಗಿ ಮಾಡ್ತಕ್ಕಂಥದ್ದು ಮತ್ತು ಧರ್ಮ ಪರಿಪಾಲನೆ, ಧರ್ಮ ಜಾಗೃತಿ, ಧರ್ಮದ ಬಗ್ಗೆ ನಂಬಿಕೆ, ಧರ್ಮವನ್ನ ಪರಿಪಾಲನೆ ಮಾಡ್ತಕ್ಕಂಥ ಗುಣಸ್ವಭಾವ, ಧರ್ಮವನ್ನ ಗೌರವಿಸ್ತಕ್ಕಂಥ ಗುಣಸ್ವಭಾವವನ್ನು ಬೆಳೆಸ್ತಾ ಹೋಗಿ ಖಂಡಿತವಾಗ್ಲೂ ಕೂಡ ತಮ್ಮ ಮಕ್ಕಳ ಜೀವನ ಚೆನ್ನಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ನಮ್ಮ sanatana ninety five channel ಬರ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳನ್ನ, ಸಂಚಿಕೆಗಳನ್ನ ವೀಕ್ಷಣೆ ಮಾಡಿ ಖಂಡಿತವಾಗ್ಲೂ ತಮಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಂದಿನ ಸಂಚಿಕೆ ನಾನು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಭಗವಂತ ಒಳ್ಳೆ ಆಯುಷ್ಯ, ಆನಂದ, ಆರೋಗ್ಯ ಭಾಗ್ಯವನ್ನ ತಮ್ಮೆಲ್ಲರಿಗೂ ಕರುಣಿಸ್ಲಿ ಅಂತ ಹೇಳ್ತಾ ಈ ಸಂಚಿಕೆಯಲ್ಲಿ ಸಂಪೂರ್ಣ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗಲಿ.